ಡಿ ಕೆ ಸಿದ್ದು ಒಟ್ಟಿಗೆ ಆಪರೇಷನ್ ಗೆಳೆದಿದ್ದಾರೆ ಅನ್ನುವಂಥ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಬಿಗ್ ಬ್ರೇಕಿಂಗ್ ಅಂತಂದ್ರೆ ಇದನ್ನ ನಾನು ಹೇಳ್ತಿಲ್ಲ, ಬದಲಾಗಿ ಕಾಂಗ್ರೆಸ್ಸಿನ ಪ್ರಭಾವಿ ಸಚಿವರೊಬ್ಬರು ಹೇಳ್ತಿದ್ದಾರೆ. ಕಾಂಗ್ರೆಸ್ಸಿನ ಪ್ರಭಾವಿ ಸಚಿವರು, ಯಾರು ಸಣ್ಣ ಪುಟ್ಟ ಮಂತ್ರಿಗಳಲ್ಲ, ಮೊನ್ನೆ ಹೇಳಿಕೆಯನ್ನು ಕೊಟ್ಟರು ಅವರು, ಎಂ ಬಿ ಪಾಟೀಲ್ರು. ಜೆಡಿಎಸ್ನ ಬಹುತೇಕ ಶಾಸಕರು ಕಾಂಗ್ರೆಸ್ಸಿಗೆ ಬರ್ತಾರೆ, ಜೆಡಿಎಸ್ ಕತೆ ಮುಗೀತು, ಜೆಡಿಎಸ್ ಇರಲ್ಲ ಇನ್ನ, ಸಂಕ್ರಾಂತಿ ನಂತರ ನೀವು ನೋಡಿ ಜೆಡಿಎಸ್ ಇರಲ್ಲ, ಜೆಡಿಎಸ್ ಖಾಲಿ ಮನೆ ಆಗಿಬಿಡುತ್ತೆ ಅನ್ನೋ ಮಾತನ್ನ ಎಂ ಬಿ ಪಾಟೀಲ್ ಹೇಳಿದ್ರು. ಎಂ ಬಿ ಪಾಟೀಲ್ ಮತ್ತೆ ಅವರಷ್ಟೇ ಅಲ್ಲ, ಏನು ಚನ್ನಗಿರಿಯ ಶಾಸಕ ಇದ್ದಾರೆ, ಚನ್ನಗಿರಿ ಶಾಸಕ ಬಸವರಾಜ ಶಿವಗಂಗಾ ಅವರು ಕೂಡ ಹೇಳಿಕೆಯನ್ನು ಕೊಡ್ತಾರೆ. 11 ಶಾಸಕರು ಈಗ ಅಂದ್ರೆ ಈಗ ಬರ್ಲಿಕ್ಕೆ ರೆಡಿ ಇದ್ದಾರೆ, 11 ಶಾಸಕರು ನಮ್ಮ ಪಕ್ಷಕ್ಕೆ ಬರ್ತಾರೆ ಅಂತ. ಆದ್ರೆ ಈ ಆಪರೇಷನ್ ಮಾಡೋದಿದೆಯಲ್ಲ, ಆಪರೇಷನ್ ಹಸ್ತ ಮಾಡಿ ಅವ್ರನ್ನ ಕರ್ಕೊಂಬರಿದೆಯಲ್ಲ, ಇದು ಯಾರೋ ಒಬ್ರು ಕರೆದ ತಕ್ಷಣ ಯಾವ ಶಾಸಕರು ಬರ್ಲಿಕ್ಕೆ ಇಷ್ಟಪಡಲ್ಲ. ಕಾರಣ ಏನಂದ್ರೆ, ರಾಜಕಾರಣಿಗಳು ಅಂದಾಗ ತಮ್ಮ ಮುಂದಿನ ಭವಿಷ್ಯದ ಬಗ್ಗೆ ಯೋಚನೆಯನ್ನ ಮಾಡ್ತಾರೆ. ಮುಂದೆ ಹೇಗೆ ನಾವಲ್ಲಿ ಹೋದ್ರೆ ನನಗೆ ಟಿಕೆಟ್ ಸಿಗುತ್ತಾ, ನಾನು ರಾಜಕಾರಣ ಬೆಳಿಬೋದಾ, ನಾನು ಮಂತ್ರಿ ಆಗ್ಬೋದಾ, ಅಥವಾ ನನಗೆ ಅಲ್ಲಿ ತೊಂದರೆಗಳೆದುರಾಗುತ್ತಾ, ಈ ಎಲ್ಲ ವಿಚಾರವನ್ನ ಮುಂದಿಟ್ಕೊಂಡು ಯೋಚನೆಯನ್ನ ಮಾಡಿ ನಂತರ ಪಕ್ಷವನ್ನು ಬಿಡ್ತಕ್ಕಂಥದ್ದು ರಾಜಕಾರಣಿಗಳು. ಸೊ ಹಾಗಾಗಿ ಇಲ್ಲಿ ಅಲ್ಲಿರ್ತಕ್ಕಂಥ ಸೀನಿಯರ್ ಲೀಡರ್ಸ್ ಇದ್ದಾರೆ, ಮೊದಲು MLA ಆಗಿರ್ತಕ್ಕಂಥವ್ರು ಇದ್ದಾರೆ, 2-3 ಸರಿ MLA ಆಗಿರ್ತಕ್ಕಂಥವ್ರು ಇದ್ದಾರೆ. ಹಾಗಾಗಿ ಅವ್ರು ಒಂದ್ಸರಿ ಪಾರ್ಟಿಯನ್ನು ಬಿಟ್ಟು ಬರಬೇಕು ಅಂದಾಗ ಅವ್ರಿಗೆ ಒಂದು ಭದ್ರತೆ ಅಂತ ಬೇಕಾಗುತ್ತೆ, ಭದ್ರತೆ ಅಂತ ಬೇಕಾಗುತ್ತೆ. ಸೊ ಆ ಭದ್ರತೆ ಯಾವಾಗ ಅವ್ರಿಗೆ ಸಿಗುತ್ತೆ ಅಂತಂದ್ರೆ, ಪಕ್ಷದಲ್ಲಿರ್ತಕ್ಕಂಥ ಹಿರಿಯ ನಾಯಕರೆಲ್ಲ ಒಪ್ಪಿ ಒಮ್ಮತದಿಂದ ಅವ್ರನ್ನ ಪಕ್ಷಕ್ಕೆ ಇನ್ವೈಟ್ ಮಾಡಿದ್ರೆ, ಸೊ ಆಗ ಅವರು ನಮಗೊಂದು ಭದ್ರತೆ ಇದೆಯಪ್ಪ, ನಾವು ಹೋಗ್ಬೋದು, ಅಲ್ಲೂ ಕೂಡ ನಾವು ಬೆಳಿಬಹುದು ಅನ್ನೋ ಯೋಚನೆಯನ್ನ ಮಾಡ್ತಾರೆ. ಸೊ ಹಾಗಾಗಿ ಈ ಆಪರೇಷನ್ಗೆ ಕೇವಲ dkshivakumar ಮಾತ್ರ ಪ್ರಯತ್ನ ಪಟ್ಟರೆ ಸಾಲದು. ಬದಲಾಗಿ ಈ ಆಪರೇಷನ್ ಆಗಬೇಕು ಅಂತಂದ್ರೆ, ಈ ಆಪರೇಷನ್ ಸಕ್ಸಸ್ ಆಗಬೇಕು ಅಂದ್ರೆ ಜೊತೆಯಲ್ಲಿ ಸಿದ್ದರಾಮಯ್ಯ, ಮಲ್ಲಿಕಾರ್ಜುನ ಖರ್ಗೆ ಅಂತವರು ಕೂಡ ಕೈ ಜೋಡಿಸ್ಬೇಕು. ಈಗ ಬರ್ತಿರ್ತಕ್ಕಂಥ ಬ್ರೇಕಿಂಗ್ ನ್ಯೂಸ್ ಏನಂತ ಅಂದ್ರೆ, ಸಿದ್ದರಾಮಯ್ಯ, dkshivakumar ಒಟ್ಟಾಗಿ ಒಗ್ಗಟ್ಟಿಂದ ಆಪರೇಷನ್ ಮಾಡಲಿಕ್ಕೆ ಯೋಜನೆಯನ್ನ ರೂಪಿಸಿದ್ದಾರೆ. ಸೊ ಏನು ಹೇಳ್ಬೋದು, ಬಣ ಬಡಿದಾಟ ಇದೆ, ಕಿತ್ತಾಡ್ತಿದ್ದಾರೆ, ಮುಖ್ಯಮಂತ್ರಿ ಹುದ್ದೆ ಗಾದಿಗೋಸ್ಕರ ಕಿತ್ತಾಡ್ತಿದ್ದಾರೆ ಅಂತ. ಆದರೆ ಹೈಕಮಾಂಡ್ ಮಟ್ಟದಲ್ಲಿ ತೀರ್ಮಾನ ಆದ ಪ್ರಕಾರ ಹೈಕಮಾಂಡ್ ಈಗ ಮಧ್ಯಪ್ರವೇಶವನ್ನು ಮಾಡಿ ಇಲ್ಲಿ ಯಾವುದೇ ಕಾರಣಕ್ಕೂ ಒಂದೊಂದು ಸಭೆಯನ್ನ ಮಾಡುವಂತಿಲ್ಲ, ಒಟ್ಟಾಗಿ ಸಭೆಯನ್ನ ಮಾಡಬೇಕು. ಏನು ಎಲ್ಲ ಸಮಸ್ಯೆ ಇದೆಯೋ ಆ ಸಮಸ್ಯೆಯನ್ನು ನಾವು ಬಗೆಹರಿಸ್ತೀವಿ, ಅದನ್ನ ನಮಗೆ ಬಿಡಿ, ನೀವು ಇಲ್ಲಿ ನಾವೇನು ಕೆಲಸ ಕೊಟ್ಟಿದ್ದೋ ಆ ಕೆಲಸವನ್ನು ಮಾಡ್ಕೊಂಡು ಹೋಗಿ ಅನ್ನೋ ವಿಚಾರವನ್ನು ಮುಂದಿಟ್ಟ ನಂತರ ಡಿಕೆ ಮತ್ತು ಸಿದ್ದರಾಮಯ್ಯ ಒಂದಾಗಿ ಕೆಲಸವನ್ನ ಮಾಡಲಿಕ್ಕೆ ಒಪ್ಪಿದ್ದಾರೆ. ಸೊ ಆ ಪ್ರಕಾರ ಕರ್ನಾಟಕದಲ್ಲಿ ಆಪರೇಷನ್ ಹಸ್ತಕ್ಕೆ ವ್ಯವಸ್ಥೆ ಆಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಕಾರಣ ಏನಂದ್ರೆ, ಜೆಡಿಎಸ್ ಕೇವಲ dkshivakumar ಮಾತ್ರ ಅಲ್ಲ, ಸಿದ್ದರಾಮಯ್ಯ ಕೂಡ ಜೆಡಿಎಸ್ ಟಾರ್ಗೆಟ್ ಮಾಡ್ತಾ ಇರ್ತಕ್ಕಂಥದ್ದು. ಕಾರಣ ಹಳೆ ಮೈಸೂರು ಭಾಗದಲ್ಲಿ ಕಾಂಗ್ರೆಸ್ ಓಟ್ ಹೊಡಿತಾ ಇರ್ತಕ್ಕಂಥದ್ದೇ ಜೆಡಿಎಸ್, ಕಾಂಗ್ರೆಸ್ ಸೋಲಿಗೆ ಕಾರಣ ಆಗ್ತಿರ್ತಕ್ಕಂಥದ್ದೇ ಜೆಡಿಎಸ್. ಹಾಗಾಗಿ ಹಳೆ ಮೈಸೂರು ಭಾಗದಲ್ಲಿ ಜೆಡಿಎಸ್ನ ಸಂಪೂರ್ಣವಾಗಿ ಕ್ಲೋಸ್ ಮಾಡಿಬಿಟ್ರೆ, ನಿರ್ನಾಮ ಮಾಡಿಬಿಟ್ರೆ ಸುಲಭವಾಗಿ ಗೆದ್ದು ಬರ್ಬೋದು, ಸುಲಭವಾಗಿ ತನ್ನ ಹಿಡಿತವನ್ನು ಸಾಧಿಸ್ಬೋದು ಹಳೆ ಮೈಸೂರು ಮೇಲೆ ಅಂತ ಸಿದ್ದರಾಮಯ್ಯನ ಆಸೆ ಆಗಿದ್ರೆ, ಒಕ್ಕಲಿಗ ಸಾಮ್ರಾಜ್ಯದಲ್ಲಿ ಅಧಿಪತಿಯಾಗಿ ಮೆರಿಬೇಕು ಅನ್ನೋದು dkshivakumar ಅವರ ಆಸೆ. ಜೊತೆಗೆ ತನ್ನ ಬಳಿ ಅತಿ ಹೆಚ್ಚು ಶಾಸಕರು ತನ್ನನ್ನು ಬೆಂಬಲಿಸಬೇಕು ಅನ್ನೋದು ಕೂಡ dkshivakumar ಆಕಾಂಕ್ಷೆ. ಹಾಗಾಗಿ ಈ ಒಂದು ಆಪರೇಷನ್ ಹಸ್ತದ ಮುಖಾಂತರ ಜೆಡಿಎಸ್ನ ಕೊಲ್ಯಾಪ್ಸ್ ಮಾಡಿ ತನ್ನ ತನ್ನ ಸ್ಥಾನವನ್ನು ಭದ್ರ ಮಾಡ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಸೊ ಹಾಗಾಗಿ ಇಬ್ರು ಕೂಡ ಒಂದ ಎರಡು ಬಣಗಳು, ಏನಾದ್ರು ಈ ಸಿದ್ದರಾಮಯ್ಯ ಬಣ ಇತ್ತು ಮತ್ತೆ dkshivakumar ಬಣ ಇತ್ತು, ಈ ಎರಡು ಬಣಗಳು ಒಂದಾಗಿ ಆಪರೇಷನ್ ಇಳಿದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಇದರ ಪ್ರತಿಫಲ ಜೆಡಿಎಸ್ನ 11 ಶಾಸಕ, ನಾನು ನಿನ್ನೆ ಏನ್ ಪಟ್ಟಿ ಕೊಟ್ಟಿದ್ದೆ, 11 ಜನರ ಪಟ್ಟಿ, 11ಕ್ಕೆ 11 ಜನರು ಕೂಡ ಕಾಂಗ್ರೆಸ್ ಸೇರೋದು ಪಕ್ಕ ಅಂತ ಹೇಳಲಾಗ್ತಾ ಇದೆ. ಫಿಕ್ಸ್, ಇದರಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಇವ್ರು ಯಾರು ಬೇಕಾದ್ರೆ ಹೇಳ್ಬೋದು, ಇಲ್ಲ ಅವ್ರು ಹೋಗಲ್ಲ, ಅವ್ರು ಹಾಗೆ ಅವ್ರು ಹೀಗೆ, ಅವರು ದೇವೇಗೌಡರು ಮಾತು ಕೇಳ್ತಾರೆ, ನಾವು ಇವ್ರ ಮಾತು ಕೇಳ್ತಾರೆ ಅಂತ. ಆದರೆ ಸದ್ಯದ ಪರಿಸ್ಥಿತಿಯಲ್ಲಿ ಕರ್ನಾಟಕದಲ್ಲಿ ಜೆಡಿಎಸ್ ಬೇಸ್ ಕಳ್ಕೊತಾ ಇದೆ. ಜೆಡಿಎಸ್ ಇಂದ ನಿಂತರೆ ಜನ ಓಟೇ ಹಾಕಲ್ಲ ಅನ್ನೋ ಸ್ಥಿತಿಗೆ ಬಂದ್ಬಿಟ್ಟವ್ರೆ. ಅದರಲ್ಲೂ ಹಳೆ ಮೈಸೂರು ಭಾಗ ಇದೆಯಲ್ಲ, ಹಳೆ ಮೈಸೂರು ಭಾಗದಲ್ಲಿ ಜೆಡಿಎಸ್ ತನ್ನ ಬೇಸ್ನ ಕಳ್ಕೊಳ್ತಾ ಇದೆ. ಹಳೆ ಮೈಸೂರು ಭಾಗದಲ್ಲಿ ಜನ ಮತದಾರರು ಜೆಡಿಎಸ್ ಇಂದ ದೂರ ಆಗ್ತಾ ಇದ್ದಾರೆ. ಹೈಂದ ಮತದಾರರು ಅವ್ರ ಕಡೆ ತಿರುಗಿ ನೋಡ್ತಾ ಇಲ್ಲ. ಆ ಕಾರಣಕ್ಕೆ ಮೊನ್ನೆ ಕುಮಾರಸ್ವಾಮಿ ಮೈಸೂರಲ್ಲಿ ಬಂದು ಒಂದು ಪ್ರಹಸನವನ್ನ ಮಾಡಿದ್ರು. ಇದು ಎಲ್ರಿಗೂ ಸೇರಿದ ಪಕ್ಷ, ಇದು ಮುಸ್ಲಿಮರ ಪಕ್ಷ, ಕ್ರಿಶ್ಚಿಯನ್ರ ಪಕ್ಷ, ಹಿಂದುಳಿದವರ ಪಕ್ಷ, ದಲಿತರ ಪಕ್ಷ, ಈಗ ಎಲ್ಲರೂ ಸೇರಿಸಿ ನಾವು ಪಕ್ಷವನ್ನು ಕಟ್ಟಿರ್ತಕ್ಕಂಥದ್ದು, ಎಲ್ಲರ ಏಳಿಗೆಗಾಗಿ ಪಕ್ಷವನ್ನು ಕಟ್ಟಿರ್ತಕ್ಕಂಥದ್ದು ಅಂತ ಕುಮಾರಸ್ವಾಮಿ ಹೇಳಿದ್ರು ಕೂಡ ಈ ಸಮುದಾಯ ಏನಿದೆ, ಹಿಂದುಳಿದ ವರ್ಗದ ಸಮುದಾಯ ಇದೆಯಲ್ಲ, ಅದು ಆ ಕಡೆ ತಿರುಗಿ ನೋಡ್ತಾ ಇಲ್ಲ. ಮತ್ತೊಂದು ಕಡೆ ಒಕ್ಕಲಿಗ ಸಮುದಾಯ ಏನ್ ಜೆಡಿಎಸ್ ನ ಬೆಂಬಲಿಸ್ತಿತ್ತು, ಈ ಸಮುದಾಯ ಕೂಡ ಈಗ ಜೆಡಿಎಸ್ ಇಂದ ಹಿಂದೆ ಸರಿತಾ ಇದೆ. ಕಾರಣ ಏನಂದ್ರೆ ಅವರ ಫ್ಯಾಮಿಲಿ ಮೇಲೆ ಬಂದಂತ ಆರೋಪಗಳು ಮತ್ತೆ ಏನು ಅವರ ಮೇಲೆ ಬಂದಂಥ ಭ್ರಷ್ಟಾಚಾರದ ಆರೋಪ ಇರ್ಬೋದು, ಅಥವಾ ಏನೋ ಲೈಂಗಿಕ ಹಗರಣ ಆರೋಪಗಳಿರ್ಬೋದು, ಇವೆಲ್ಲವೂ ಕೂಡ ಅವರನ್ನ ಒಂದು ರೀತಿ ದೂರ ಇಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದೆ. ಜೊತೆಗೆ ತಮ್ಮವರೇ ಬೆಳಿಬೇಕು, ತನ್ನ ಮಕ್ಕಳು ತನ್ನ ಮೊಮ್ಮಕ್ಕಳು ಅನ್ನೋ ವಿಚಾರದಲ್ಲಿ ಮುಂದೆ ಬರ್ತಾ ಇದೆಯೇ ಹೊರತು ಯಾವುದೇ ಕಾರಣಕ್ಕೂ ಅಲ್ಲಿ ಒಬ್ಬ ಸಾಮಾನ್ಯ ಒಕ್ಕಲಿಗ ನಾಯಕರನ್ನ ಬೆಳೆಸ್ತಕ್ಕಂಥ ಕೆಲಸಕ್ಕೆ ಜೆಡಿಎಸ್ ಕೈ ಹಾಕ್ಲಿಲ್ಲ. ಸೊ ಈ ಎಲ್ಲ ಕಾರಣಗಳಿಗೋಸ್ಕರ ಒಕ್ಕಲಿಗ ಸಮುದಾಯ ಕೂಡ ದೂರ ಸರಿತಾ ಇದೆ. ಜೊತೆಗೆ ಇನ್ನೊಂದೇನೆಂದ್ರೆ, ಇವರು ಒಮ್ಮೆ ಕಾಂಗ್ರೆಸ್ ಜೊತೆ ಹೋಗಿರ್ತಾರೆ, ಕಾಂಗ್ರೆಸ್ ಜೊತೆ ಹೋದಾಗ ಸ್ವಲ್ಪ ಕಾರ್ಯಕರ್ತರು ಕಾಂಗ್ರೆಸ್ಗೆ ಸೇರ್ಕೊಂಡ್ರು. ಈಗ ಬಿಜೆಪಿ ಜೊತೆ ಹೋದಾಗ ಒಂದಷ್ಟು ಕಾರ್ಯಕರ್ತರು ಬಿಜೆಪಿ ಜೊತೆ ಸೇರ್ಕೊಂಡ್ರು. ಅದರಲ್ಲೂ ರೇವಣ್ಣನ ಮಗನ ಲೈಂಗಿಕ ಹಗರಣ ಆದ್ಮೇಲಂತೂ ಬಹುತೇಕ ಕಾರ್ಯಕರ್ತರು, ಬಹುತೇಕ ಜೆಡಿಎಸ್ ಇರ್ತಕ್ಕಂಥ ಕಾರ್ಯಕರ್ತರಲ್ಲಿ ಬಹುತೇಕರು ಬಿಜೆಪಿಗೆ ಜಾಯಿನ್ ಆದ್ರು, ಬಿಜೆಪಿಗೆ ಜಾಯಿನ್ ಆದ್ರು. ಈಗ ಹಳೆ ಮೈಸೂರು ಭಾಗದಲ್ಲಿ ಬಿಜೆಪಿ ಕೂಡ ಸ್ಟ್ರಾಂಗ್ ಆಗ್ತಾ ಇದೆ. ಹಳೆ ಮೈಸೂರು ಭಾಗದಲ್ಲಿ ಬಿಜೆಪಿ ಕೂಡ ಸ್ಟ್ರಾಂಗ್ ಆಗ್ತಾ ಇದೆ. ಕಾರಣ ಏನಂದ್ರೆ ಜೆಡಿಎಸ್ ವೋಟರ್ಸ್ ಮತ್ತು ಜೆಡಿಎಸ್ ಕಾರ್ಯಕರ್ತರು ಏನಿದ್ರು ಬಹುತೇಕ ಕಾರ್ಯಕರ್ತರು ಬಿಜೆಪಿಯನ್ನು ಸೇರ್ಪಡೆಗೊಂಡಿದ್ದಾರೆ. ಇವರು ಬಿಜೆಪಿಗೆ ಹೋದ ನಂತರ, ಇವರು ಬಿಜೆಪಿಗೆ ಓದ್ದು ಏನೋ ಸಮಸ್ಯೆ ಆಗಿರಲಿಲ್ಲ. ಯಾವಾಗ ಲೈಂಗಿಕ ಹಗರಣ ಆಯ್ತೋ ಇದು ಹಳೆ ಮೈಸೂರು ಭಾಗದಲ್ಲಿ ಹೆಚ್ಚು ಪ್ರಭಾವವನ್ನು ಬೀರ್ತು. ಸೊ ಹಾಗಾಗಿ ಇವರ ಕಾರ್ಯಕರ್ತರೇನಿದ್ರು ಕಾರ್ಯಕರ್ತರನ್ನೇ ಬಿಜೆಪಿಗೆ ಹೋದ್ರೆ ಬಿಜೆಪಿಯನ್ನೇ ಸೇರ್ಕಿಬಿಟ್ರು. ಸೊ ಹಾಗಾಗಿ ಈಗ ಇಲ್ಲಿರ್ತಕ್ಕಂಥ ಲೀಡರ್ಗೆ ಏನಾಗಿದೆ ಅಂದರೆ, ನಾವು ನಾಳೆ ಗೆಲ್ತೀವ ಇಲ್ಲಿದ್ರೆ ನಮಗೆ ಅಹಿಂದ ಓಟ್ ಬರಲ್ಲ, ಮಹಿಳೆಯರು ಕೂಡ ಹಿಂದೆ ಸರ್ದಿದ್ದಾರೆ ಜೆಡಿಎಸ್. ಈಗ ಮಹಿಳೆಯರು ಮೊದಲ ರೀತಿ ಮುಂದೆ ಬಂದು ಓಟ್ ಹಾಕಲ್ಲ. ಜೆಡಿಎಸ್ನ ಒಕ್ಕಲಿಗರು ಕೂಡ ಈ ಕೈ ಬಿಡುವಂಥ ಸ್ಥಿತಿ ಬಂದು ಬಿಜೆಪಿ ಹಿಡ್ಕೊಂಡು ಕೂತ್ಕೊತಾ ಇದ್ದಾರೆ, ಬಿಜೆಪಿ ಕಡೆ ಹೋಗ್ತಾ ಇದ್ದಾರೆ. ಒಕ್ಕಲಿಗ ಸಮುದಾಯ ಕಾಂಗ್ರೆಸ್ ಕಡೆ ಮತ್ತು ಬಿಜೆಪಿ ಕಡೆ ಹಂಚ್ಕೊತಾ ಇದ್ದಾರೆ ಅವರು. ಈ ಎಲ್ಲ ಕಾರಣಗಳಿಗೋಸ್ಕರ 11 ಶಾಸಕರು ತಮ್ಮ ಪಕ್ಷವನ್ನು ಬಿಟ್ಟು ಕಾಂಗ್ರೆಸ್ ಕಡೆಗೆ ಮುಖವನ್ನು ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಸೊ ಶಿವಗಂಗಾ ಹೇಳಿರೋ ಪ್ರಕಾರ, MB Patil ಹೇಳೋ ಪ್ರಕಾರ ಜೆಡಿಎಸ್ ಈ ರಾಜ್ಯದಲ್ಲಿ ಕೊಲೆಪ್ಸ್ ಆಗುತ್ತಾ, ನಿರ್ನಾಮ ಆಗುತ್ತಾ? ಮುಂದಿನ ಚುನಾವಣೆಯಲ್ಲಿ ಸ್ವತಃ ಕುಮಾರಸ್ವಾಮಿ ಕೂಡ ಗೆಲ್ಲೋದು ಕಷ್ಟ ಆಗ್ಬೋದಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್.